ಜುಲೈ ಇಪ್ಪತ್ತೊಂಬತ್ತರಂದು ನಿವೃತ್ತರಾದ ನೌಕರರಿಗೆ ಏಳನೇ ವೇತನದ ಅನುಸಾರ ನಿವೃತ್ತ ಆರ್ಥಿಕ ಸೌಲಭ್ಯದ ಕುರಿತು ಜಿಲ್ಲಾ ಮಟ್ಟದ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಪ್ರಮುಖರು ತಿಳಿಸಿದರು. Kalaburagi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜುಲೈ ಇಪ್ಪತ್ತೊಂಬತ್ತರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡ ಭವನದಲ್ಲಿ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ದಿನಾಂಕ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ಏಳನೇ ವೇತನ ಅನುಸಾರ ನಿವೃತ್ತ ನಿವೃತ್ತಿ ಆರ್ಥಿಕ ಸೌಲಭ್ಯದ ಕುರಿತು ಜಿಲ್ಲಾ ಮಟ್ಟದ ಸಮಾವೇಶ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಕೇಂದ್ರ ವೇದಿಕೆಯ ಬೆಂಗಳೂರು ಪ್ರಧಾನ ಸಂಚಾಲಕರಾದ ಡಾಕ್ಟರ್ ಪಿಎಂಪಿ ಷಣ್ಮುಖಯ್ಯ, ರಾಜ್ಯ ಸಂಚಾಲಕರಾದ ಅಶೋಕ್ ಸಜ್ಜನ್, ಎಸ್ಜಿ ಬಿಸೆರೊಟ್ಟಿ, ಶ್ರೀಮತಿ ಜಲಜಾ ಶಂಕರ್ ಸೇರಿದಂತೆ ಇನ್ನು ಅನೇಕ ರಾಜ್ಯ ಸಂಚಾಲಕರು ಈ ಒಂದು ಸಮಾವೇಶಕ್ಕೆ ಆಗಮಿಸಲಿದ್ದಾರೆ. ಇನ್ನು ಈ ಸಮಾವೇಶದ ಉದ್ಘಾಟನೆಯನ್ನು kalaburgi ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಉದ್ಘಾಟನೆ ಮಾಡಲಿದ್ದು, ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ನ ಸದಸ್ಯರಾದ ಸುಶೀಲ್ ಜಿ ನಮೋಶಿ, ಕರ್ನಾಟಕ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ನಿವೃತ್ತ ಉಪನಿರ್ದೇಶಕರಾದ ಶಾಂತಗೌಡ ಪಾಟೀಲ್ ಸೇರಿದಂತೆ ಅನೇಕ ಜಿಲ್ಲೆಗಳಿಂದ ಜಿಲ್ಲಾ ಜಿಲ್ಲಾ ಪ್ರಧಾನ ಸಂಚಾಲಕರುಗಳು ಈ ಒಂದು ಸಮಾವೇಶಕ್ಕೆ ಆಗಮಿಸಲಿದ್ದಾರೆ ಎಂದರು.
ಹೇಳ್ಕೊಂಡಿದ್ದೀವಿ. ಅವಾಗ ಆ ಬೆಳಗಾವಿ ಅಧಿವೇಶನದಲ್ಲಿ ನಡೆದಿರ್ತಕ್ಕಂಥ ಒಂದು ವಿಷಯ ಏನಂತಂದರೆ, ಎಲ್ಲ ಮುಖಂಡರುಗಳು ನಮ್ಮ ಮುಖಂಡರಿಗೆ ಕರೆದು ರಾಜ್ಯಾದ್ಯಂತ ಎಲ್ಲ ನೌಕರರು ಅವತ್ತಿನ ದಿವಸ ನಾವಲ್ಲಿ ಹಾಜರಿದ್ದೆವು. ಆದರೆ ಸರ್ಕಾರ ಏನು ಮಾಡ್ತೀವಿ ಅಂತಂದರೆ, ನಾವು ಗಲಾಟೆ ಮಾಡ್ತೀವಿ ಅಂತ ಹೇಳಿ ನಮ್ಮ ಮುಖಂಡರಿಗೆ ಅವರು ಕರೆದ್ರು. ಕರೆದು ಏನು ಮಾಡಿದ್ರಪ್ಪ ಅಂದರೆ, ನಾವು ಈ ಸದ್ಯ ನಾವು ಈ ಅಧಿವೇಶನ ಇದೆ, ನಂತರ ನಾವು ನಿಮ್ಮ ಒಂದು ಹಣಕಾಸಿನ ಒಂದು ಆಯವ್ಯಯದಲ್ಲಿ ನಾವು ನಿಮ್ಮ ನಿಮ್ಮ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ನಾವು ಹಣವನ್ನು ಏನಪ್ಪ ಅಂದ್ರೆ ಮುಡುಪಾಗಿ ಇಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಕ್ಕಾಗಿ ನಾವು ಬೆಳಗಾವಿಯಲ್ಲಿ ನಿರಸನ ಮಾಡಬೇಕಾಗಿರ್ತಕ್ಕಂಥ ವಿಷಯವನ್ನು ನಾವು ಹಿಂದಕ್ಕೆ ತೆಗೆದುಕೊಂಡೆವು. ಆದರೆ ತದನಂತರ ಸರ್ಕಾರ ಏನು ಮಾಡ್ತೀರಿ ಅಂತಂದರೆ, ಈ ಒಂದು ಅಧಿವೇಶನದಲ್ಲಿ ಯಾವುದೇ ಹಣವನ್ನು ನಮಗಾಗಿ ಅವರು ಮೀಸಲಾಗಿರಿಸಲಿಲ್ಲ. ಅದಕ್ಕಾಗಿ ನಾವೇನು ಮಾಡಿದೆವಪ್ಪ ಅಂದರೆ, ಈ ಫೆಬ್ರವರಿ ಇಪ್ಪತ್ತೆಂಟರಂದು ಇದೇ ಎರಡು ಸಾವಿರ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ಒಂದು ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ನಿವೃತ್ತ ಸರ್ಕಾರಿ ನೌಕರರಿಗೆ ನಾವು ಒಗ್ಗೂಡಿಸಿದೆವು. ಅವಾಗ ನಮ್ಮ ಮುಖಂಡರುಗಳಾಗಿರ್ತಕ್ಕಂಥ M P M P M Shanmukhaiah ಸಾಹೇಬರಾಗಲಿ, ಅಶೋಕ್ ಸಜ್ಜನ್ರಾಗಲಿ, ಬಿಸರೊಟ್ಟಿಯವರಾಗಲಿ ಮತ್ತು ರಾಠೋಡ್ ಸರ್ ಅವರಾಗಲಿ ನೇತೃತ್ವವನ್ನು ವಹಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗ್ತಕ್ಕಂಥ ಒಂದು ಸಮಯ ಅವರು ಹಾಕ್ಕೊಂಡ್ರು. ಆಮೇಲೆ ಸನ್ಮಾನ್ಯ ಷಡಕ್ಷರಿ ಸಾಹೇಬರಾಗಲಿ ಮತ್ತು ಭೈರಪ್ಪನವರಾಗಲಿ ನಮ್ಮ ಒಂದು ಇದಕ್ಕೆ ಅವರು ಬಹಳಷ್ಟು ಬಹಳಷ್ಟು ಒಂದು ಇದನ್ನು ತೋರಿಸಲಿಲ್ಲ. ಕೊನೆಗೆ ಭೈರಪ್ಪನವರು ಏನಪ್ಪ ಅಂತಂದರೆ ಇಪ್ಪತ್ತೆಂಟನೇ ತಾರೀಕು ಬಂದು, ನಾವು ನಿಮ್ಮ ಜೊತೆಗೆ ಇದ್ದೀವಿ, ನಾವು ನೌಕರರ ಒಂದು ಸಂಘ ನಿಮ್ಮ ಜೊತೆಗಿದೆ, ನಾವು ಸರ್ಕಾರಕ್ಕೆ ಏನಪ್ಪ ಅಂತಂದರೆ ನಾವು ತಿಳಿಸೋಣ, ನಮಗೆ ಸಿಗ್ತಕ್ಕಂಥ ಒಂದು ಸೌಲಭ್ಯಗಳನ್ನು ನಾವು ದೊರಕಿಸಿಕೊಳ್ಳೋಣ ಅಂತಕ್ಕಂಥ ಒಂದು ವಿಚಾರ ಏರ್ಪಡಿಸಿ ಮಾರ್ಚ್ ಒಂದನೇ ತಾರೀಕು ಏನಪ್ಪ ಅಂದರೆ ಮಾನ್ಯ ಕಾರ್ಯ ಮುಖ್ಯ ಕಾರ್ಯದರ್ಶಿಯವರಾಗಿರ್ತಕ್ಕಂಥ ಶಾಲಿನಿ ಮೇಡಮ್ ಅವರಿಗೆ ನಾವುಗಳನ್ನು ನಮ್ಮ ನಿಯೋಗ ಭೇಟಿ ಮಾಡಿದ್ವಿ. ಆದರೂ ಕೂಡ ನಮಗೆ ಯಾವುದೇ ರೀತಿಯೊಳಗೆ ಇಲ್ಲಿವರೆಗೂ ಕೂಡ ನಮಗೆ ಸಿಗತಕ್ಕಂಥ ಎಲ್ಲ ಆರ್ಥಿಕ ಸೌಲಭ್ಯಗಳು ಸರ್ಕಾರ ಇವತ್ತಿನ ತನಕ ನೀಡಿರುವುದಿಲ್ಲ. ಅದಕ್ಕಾಗಿ ನಾವು ಒಂದು ಆ ಒಂದು ನಿಟ್ಟಿನಲ್ಲಿ ಈ ಒಂದು ಜಿಲ್ಲಾ ಸಮಾವೇಶವನ್ನು ನಾಳೆ ದಿನಾಂಕ ಇಪ್ಪತ್ತೊಂಬತ್ತನೇ ತಾರೀಕು ಕನ್ನಡ ಭವನದಲ್ಲಿ ಏರ್ಪಡಿಸಿದ್ವಿ. ಆ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಮುಖಂಡರುಗಳಾಗಿರ್ತಕ್ಕಂಥ, ರಾಜ್ಯ ಮುಖಂಡರುಗಳಾಗಿರ್ತಕ್ಕಂಥ ಎಲ್ಲ ಷಣ್ಮುಖಯ್ಯ ಸಾಹೇಬರಾಗಲಿ ಮತ್ತು ಅಶೋಕ್ ಸಜ್ಜನರು, ಬಿಶರಟ್ಟಿಯವರು, ರಾಠೋಡರವರು, ಮೇಡಮ್ ಜಲಜಾ ಶಂಕರ್ ಮೇಡಮ್ ಅವರು ಮತ್ತು ಇನ್ನಿತರರು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಒಂದು ವೇದಿಕೆಯ ಒಂದು ಎಲ್ಲ ಮುಖಂಡರುಗಳು ನಾಳೆ ಇಲ್ಲಿ ಬಂದು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.